ಖಾರ ಖಾರವಾದಂಥ ಗರಿ ಗರಿಯಾದ ನಿಮ್ಮ ಚಕ್ಲಿ ಯಾರಿಗೆ ಇಷ್ಟ ಆಗಂಗಿಲ್ಲ ಅಂತ ಹೇಳ್ರಿ. ಸಣ್ಣವರಿಂದ ದೊಡ್ಡವರ ತನಕ ಎಲ್ಲರಿಗೂ ಅತ್ಯಂತ ಇಷ್ಟವಾದ ಪ್ರಿಯವಾದ ತಿನಿಸಂದ್ರೆ ಚಕ್ಲಿ. ಅದನ್ನು ದಿಢೀರಂತ ಹೇಗೆ ಮಾಡ್ಕೊಳ್ಳೋದಂತ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿರಿ. ನಾನು ನಿಮ್ಮ ಪುಷ್ಪ, Pushpa's daily volgsಗೆ ಸ್ವಾಗತ. ನೋಡಿರಿ, ಅದಕ್ಕೆ ಏನೇನು ಬೇಕು ಸಾಮಾನು ಅಂತ ಹೇಳ್ತೀನಿ. ಫಸ್ಟ್ ಅಕ್ಕಿ ಹಿಟ್ಟು ತೊಗೋಬೇಕ್ರಿ. ಅಂದ್ರೆ 3 ಲೋಟ ಅಕ್ಕಿ ಹಿಟ್ಟಿಗೆ 1 ಲೋಟ ಪುಟಾಣಿ ಹಿಟ್ಟು, ಈ ಥರ ಮೆಜರ್ಮೆಂಟ್ ತೊಗೋಬೇಕ್ರಿ. ಯಾವುದಾದ್ರೂ ನಿಮ್ಮ ಮನೆಯೊಳಗೆ ಲೋಟ ಬಟ್ಲು ಇರಲಿ, ಯಾವುದಾದ್ರೂ ಒಟ್ಟು ಈ ಥರ ಸರಿಯಾಗಿ ಅಳತೆ ಆಗ್ಬೇಕ್ರಿ. ಅದು ಟೋಟಲ್ ನಾನು 6 ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೆ, 2 ಲೋಟ ಪುಟಾಣಿ ಹಿಟ್ಟು ತೊಗೊಂಡಿದ್ದೆ. ಪುಟಾಣಿ ಹಿಟ್ಟು ಒಂದು ಸ್ವಲ್ಪ ಹೆಚ್ಚಿಗೆ ಆದ್ರೂ ನಡೀತೈತಲ್ಲ, ಸ್ವಲ್ಪ ಚಲೋ ಪಳ್ಳಕ್ಕವ. ಪಳ್ಳನು ಚಕ್ಲಿ ಬೇಕಂದ್ರೆ ಸ್ವಲ್ಪ ಪುಟಾಣಿ ಹಿಟ್ಟು ಜಾಸ್ತಿನೇ ಹಾಕ್ಬೇಕ್ರಿ, ಏನಾಗಂಗಿಲ್ಲ. ನಾ ಟೋಟಲ್ 6 ಲೋಟ ಅಕ್ಕಿ ಹಿಟ್ಟು, 2 ಲೋಟ ಪುಟಾಣಿ ಹಿಟ್ಟು ತೊಗೊಂಡಿದ್ದೆ. ಸ್ವಲ್ಪ ಸಾಣಿಸ್ಕೋಬೇಕ್ರಿ, ಯಾಕಂದ್ರೆ ಅಕ್ಕಿ ಅದು ಹಂಗೆ ಉಳ್ದಿರ್ತಾವ್ರಿ ಅವ. ನಾ ಟೋಟಲ್ ಪುಟಾಣಿ ಹಿಟ್ಟನ್ನು ಗಿರಣಿ ಒಳಗೆ ಬೀಸಿದ್ವಲ್ರಿ, ಮನೆಯೊಳಗೆ ಅಂತಂದ್ರೆ ಸ್ವಲ್ಪ ದಪ್ಪ ದಪ್ಪ ಉಳಿದು ಬಿಡ್ತೈತಿ. ಹಾಗಾಗಿ ಗಿರಣಿ ಒಳಗೆ ಬೀಸ್ಕೊಂಡು ಬಂದಿದ್ವಿ ಅದನ್ನು. ಈಗ ಇದಕ್ಕೆ ಅರ್ಶಿನ ಪುಡಿ, ಕರಿ ಎಳ್ಳು, ಖಾರದ ಪುಡಿ, ಉಪ್ಪು, ಅಜ್ವಾಯಿನ. ಇದು ಅಜ್ವಾಯಿನ ಹಾಕಕತ್ತೀನಿ ನೋಡ್ರಿ ನಾ ಫಸ್ಟ್. ಸ್ವಲ್ಪ ಕೈಯೊಳಗೆ ಈ ಥರ ತಿಕ್ಕಿ ಹಾಕಬೇಕು, ಅಂದ್ರೆ ಅದ್ರ ಘಮ ಬಿಡುತ್ತೆ. ಇದೇನಪ್ಪ ಹಿಟ್ಟು ಇಷ್ಟಕ್ಕೊಂದು ತೋರ್ಸಾಕತ್ತೀಯಲ್ಲ ಅಂತ ಅನ್ಕೋಬೇಡ್ರಿ. ಇದು ನಾವು ಪಂಚಮಿಗೆ ಮಾಡಿದಂಥ ಕ್ವಾಂಟಿಟಿ ಇದು, ಇಷ್ಟು ಬೇಕಾರಿ ನಮಗೆ. ವರ್ಷಕ್ಕೊಂದ್ಸಲ ಹಿಂಗೆ ಮಾಡ್ತಿರ್ತೀವಲ್ರಿ, ಹಾಗಾಗಿ ಉಪ್ಪು ಹಾಕೋಬೇಕ್ರಿ ನೋಡ್ಕೊಂಡು. ಮತ್ತು ಖಾರದ ಪುಡಿ, ಅಚ್ಚ ಖಾರದ ಪುಡಿ ನೋಡ್ರಿ, ಕಲರ್ ಎಷ್ಟು ಚಂದದ, ಮನೆಯೊಳಗೆ ಮಾಡಿಸಿದ್ರಿ ಇದು. ಅಚ್ಚ ಖಾರದ ಪುಡಿ ಒಂದು ಹೆಚ್ಚು ಕಮ್ಮಿ ಖಾರ ಇದ್ದಿದ್ದಿಲ್ಲಲ್ರಿ, ಸ್ವಲ್ಪ ನಾ ಹೆಚ್ಚನೇ ಹಾಕಿದ್ದೆ. ಆ ಥರ ಏನು ಖಾರ. ಮತ್ತು ಜೀರಿಗೆ ಒಂದು ಸ್ವಲ್ಪ ಕುಟಾಣಿ ಒಳಗೆ ಸಣ್ಣ ಮಾಡಿ ಹಾಗೆ ಕ್ರಷ್ ಮಾಡಿ ಹಾಕ್ಬೇಕ್ರಿ, ಅದ್ರ ಘಮ ಬಿಡುತ್ತೆ. ಮತ್ತು ಕರಿ ಎಳ್ಳು ಹಾಕಬೇಕು, ಬಿಳಿ ಎಳ್ಳು ಹಾಕ್ಬೋದು ರೀ, ಅದು ಇದಕ್ಕೆ ಕಾಣ್ತಾವಂತ ಇವನ್ನ ಹಾಕೋದ್ರಿ ಕರಿ ಎಳ್ಳು. ಒಂದು ಸ್ವಲ್ಪ ನೋಡಿ ಹಾಕಾಕತ್ತಿದ್ದೆ ನಾನು, ಯಾಕಂದ್ರೆ ಈಗ ಬೇಗನೆ ಹುಳ ಆಗೋದೊಂದು ಜಾಸ್ತಿ ನೋಡಿರಿ ಪದಾರ್ಥದೊಳಗೆ, ಯಾಕಂದ್ರೆ ಮೋಡ ಆಗಿರ್ತೈತಲ್ಲ ಹೊರಗಡೆ. ಮತ್ತು ಎಣ್ಣೆ ಕಾಸಿ ಹಾಕ್ಬೇಕ್ರಿ, ತುಪ್ಪ ಬೆಣ್ಣೆನೂ ಹಾಕ್ಬೋದು, ಬಟ್ ಎಣ್ಣೆ ಕಾಸಿ ಹಾಕಿದರೆ ಇನ್ನೂ ಬೆಸ್ಟು. ಸ್ವಲ್ಪ ಕಡಿಮೆ ಅನ್ಸುತ್ತೆ, ಅದಕ್ಕೆ ಇನ್ನೊಂದು ಸಲ ಕಾಸಿ ಹಾಕಿದ್ದೆ. ಅದು ಬಿಸಿ ಇರುತ್ತೆ ನೋಡಿಕೊಂಡು ಕಡಚ್ಗಿಯಿಂದ ಇಲ್ಲ ಅಂತಂದ್ರೆ ಚಮಚೆ ಸಹಾಯದಿಂದ ಕಲಿಸ್ಬೇಕ್ರಿ ಅದನ್ನು. ಎಕ್ದಮ್ ಕೈ ಹಾಕಬಾರ್ದು, ಇಲ್ಲಾಂದ್ರೆ ಕೈ ಸುಟ್ಟು ಹೋಗುತ್ತೆ. ಯಾರು ಬಿಗಿನರ್ಸ್ ಯಾರಾದರೂ ನೋಡ್ತಾ ಇದ್ರೆ ಚಕ್ಲಿ ಮಾಡೋರು, ಅವರಿಗೆ ಇದೊಂದು ಸ್ಟೆಪ್ ನೋಡಿರಿ. ಕಾದು ಎಣ್ಣೆ ಹಾಕಿದಾಗ ನಾವು ಎಕ್ದಮ್ ಕೈ ಹಾಕಿದ್ವಿ ಅಂತಂದ್ರೆ ಫುಲ್ ಸುಡ್ತಿರುತ್ತಲ್ರಿ, ಅದು ಕೈ ಸುಟ್ಟು ಹೋಗ್ತೈತಿ. ಆಮೇಲೆ ಒಂದು ಸಣ್ಣ ಚೆನ್ನಾಗಿ ಕಲ್ಸ್ಕೋಬೇಕ್ರಿ ಅದನ್ನು, ಎಲ್ಲ ಕಡೆ ಅದು ಇದು ಆಗಬೇಕಲ್ಲ. ಎಣ್ಣೆ ಕಾಸಿ ಹಾಕಿರ್ತೀವಲ್ರಿ, ಅದು ಎಲ್ಲ ಪ್ರತಿಯೊಂದು ಹಿಟ್ಟಿನ ಕಣಕ್ಕೂ ಅಂಟ್ಕೋಬೇಕು. ಈಗ ಒಂದು ಸ್ವಲ್ಪ ತಣ್ಣಗಾಗಿತ್ತು ರೀ, ಹಾಗಾಗಿ ನಾನು ಕೈಲೇ ಮುಟ್ಟಾಕತ್ತೀನಿ ನೋಡ್ರಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಫುಲ್. ನೋಡಿರಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಯ್ತು. ಈ ಥರ ಉಂಡೆ ಆಗ್ಬೇಕ್ರಿ ಅದು. ಆ ಥರ ನಾವು ಕಟ್ಟಿದ್ವಿ ಅಂತಂದ್ರೆ ಎಣ್ಣೆ ಅಂದ್ರೆ ಎಲ್ಲ ಹಿಟ್ಟಿಗೂ ಎಣ್ಣೆ ಹತ್ತೈತಿ ಅಂತ ಅರ್ಥ. ಈ ಥರ ಆದ್ರೆ ಫುಲ್ ಗರಿ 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 ಬರ್ತಾವ್ರಿ ಚಕ್ಲಿ. ಫಸ್ಟಿಂದ ಲಾಸ್ಟ್ ಮುಗಿಯೋವರೆಗೂ ಒಟ್ಟು ಮೆತ್ತಗಾಗಂಗಿಲ್ಲ ಚಕ್ಲಿ. ಈ ಥರ ಇವಾಗ ನಾದ್ಕೊಬೇಕು ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕ್ರಿ. ಫುಲ್ ಮೆತ್ತಗೂ ನಾದಬಾರ್ದು, ಫುಲ್ ಗಟ್ಟಿನೂ ಆಗಬಾರ್ದು, ಮೀಡಿಯಮ್ ಇರ್ಬೇಕ್ರಿ. ಸ್ವಲ್ಪ ನಾದಿ ಬಿಡ್ಬೇಕ್ರಿ ಸ್ವಲ್ಪ ಹೊತ್ತು. ಅಂದ್ರೆ ಅದು ನೆನಿತೈತಲ್ಲ, ನೆನೆದ್ರೆ ಜಾಸ್ತಿನೂ ನೆನಿಬಾರ್ದು ರೀ. ಮಸ್ತ್ ಜಾಸ್ತಿ ನೆನೀತಂದ್ರೆ ಎಣ್ಣೆ ಭಾಳ ಕುಡಿತಾವಂತಾರೆ ಕರಿಯೋ ಮುಂದಾಗ. ಆಮೇಲೆ ನಾನು ಸೋಡಾ ಪುಡಿ ಹಾಕೋದು ಮರ್ತಿದ್ದೆ. ಸ್ವಲ್ಪ ಸೋಡಾ ಪುಡಿ ಹಾಕಿದ್ರು ಇನ್ನು ಹಾಕ್ಲಿಕ್ಕೂ ಬರ್ತದೆ, ಹಾಕಿದ್ರು ಬರ್ತದೆ, ಹಾಕ್ಲಿಕ್ಕಂದ್ರೂ ಬರ್ತೈತಿ. ಸ್ವಲ್ಪ ಹಾಕಿದ್ದೆ ರೀ ನಾನು ಸೋಡಾ ಪುಡಿ, ಇರಲಿ ಸ್ವಲ್ಪ ಪಳ್ಳಾಗ್ತಾವ ಅಂಥೇಳಿ. ಇವಾಗ ಹಿಟ್ಟು ನಾದ್ಕೋಬೇಕು ನೋಡಿರಿ, ಸ್ವಲ್ಪ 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 ನೀರು ಹಾಕ್ಕೊಂಡು. ಜಾಸ್ತಿ ಆಗಿತ್ತಲ್ರಿ ಕ್ವಾಂಟಿಟಿ, ಅದಕ್ಕೆ ಎರಡು ಕೈಲೇ ನಾದಾಕ್ತಿದ್ದೆ ನಾನು. ನೋಡಿ ಈ ಥರ ಬಟ್ ಹಾಕಿದ್ರೆ ಒಳಗೆ ಹೋಗ್ಬೇಕ್ರಿ ಅದು ನಮ್ಮ ಬಟ್ ಚುಚ್ಚಿದ್ರೆ ಅಷ್ಟು ಈ ಥರ ಹದ ಬರ್ಬೇಕು ಒಟ್ಟು. ಆಮೇಲೆ ನೆಕ್ಸ್ಟ್ ಒಂದು ಅರ್ಧ ತಾಸು ನೆನಿಲಿಕ್ಕೆ ಬಿಡ್ಬೇಕ್ರಿ ಅದನ್ನು. ಬಿಟ್ಟಿಂದ ಆಮೇಲೆ ಚಕ್ಲಿ ಒರಳು ಇರ್ತಾವಲ್ಲ, ಚಕ್ಲಿ ಮಾಡೋ ಮಣಿ ಇರ್ತಾವಲ್ಲ, ಅದ್ರಲ್ಲಿ ಹಾಕಿ ಈ ಥರ ಬಿಟ್ಟು ಮೇನ್ ಮನೆಯೊಳಗೆ ಇವು ಇವು ಇರ್ತಾವಲ್ಲ ರೀ, ಎಣ್ಣೆ ಪೇಪರ್ ಇರ್ತಾವಲ್ಲ, ಅದ್ರೊಳಗೆ ಒಂದೊಂದೇ ಚಕ್ಲಿ ಬಿಟ್ಟು ಆಮೇಲೆ ಕಾದ ಎಣ್ಣೆ ಒಳಗೆ ಕರಿಬೇಕು ನೋಡಿರಿ. ಎಣ್ಣೆ ಫುಲ್ ಕಾದಿರಬೇಕು, ಮೀಡಿಯಮ್ ಫ್ಲೇಮ್ ಒಳಗೆ ಕರಿಬೇಕು ರೀ. ನನ್ನ ಮಗಳು ಮಾಡ್ತೀನಿ ಅಂತಂದ್ಲು, ಹಾಗಾಗಿ ಅವಳಿಗೆ ಹಚ್ಚಿದ್ದೆ ನಾನು. ಆಕಿನೇ ಹಾಕ್ಕೊಟ್ಟಾಳ್ರಿ ಎಲ್ಲನೂ. ಇಂಟ್ರೆಸ್ಟ್ ಆಕಿಗೆ. ನಾ ಈ ಥರ ಸಿಲಿಂಡ್ರ್ ಆಕಾರ ಮಾಡಿ ಮತ್ತು ಇನ್ನೊಂದು ಏನಂತಂದ್ರೆ ರೀ, ಮಾಡೋ ಮುಂದಾಗ ಇನ್ನು ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಮಿದ್ಬೇಕು ರೀ ಅದನ್ನು. ಅಂದ್ರೆ ಮೆತ್ತಗೆ ಬೀಳ್ತಾವೆ, ಇಲ್ಲಾಂದ್ರೆ ಟೈಟ್ ಮುರಿದು ಮುರಿದು ಟೈಟ್ ಆತಂದ್ರೆ ಹಿಟ್ಟು ಮುರಿತಾವೆ ರೀ ಅವು, ಕಟ್ಟಾಕೊಂತ ಹೋಗ್ತಾವೆ. ಹಿಂಗೆ ಗಾಲಿ ಬರಂಗಿಲ್ಲ ಚಕ್ಲಿ ಗಾಲಿ. ಸ್ವಲ್ಪ ಹಿಟ್ಟು ಹಾಕಿಂದು ನೀರು ಹಾಕಿ ನಾವು ಮಿದ್ದಿದ್ವಿ ಅಂತಂದ್ರೆ ಚಂದ ಬರ್ತಾವೆ ರೀ ಚಕ್ಲಿ. ನೋಡಿರಿ ನಾ ಹಾಕಿ ಇದ್ದೆ, ಆಕಿ ಚಕ್ಲಿ ಮಾಡ್ತಾಯಿದ್ಲು, ನಾನು ಕರಿತಾ ಇದ್ದೆ. ಹಾಗಾಗಿ ಈಸಿ ಆತ್ರಿ ನನಗೆ ಕೆಲಸ. ಆಕಿ ಇರಲಿಲ್ಲ ಅಂದ್ರೆ ನಮಗೆ ನಾವು ಒಬ್ಬಾಕೆ ಮಾಡೋದಾಗ್ತಿತ್ತು. ಹೆಲ್ಪ್ ಮಾಡ್ತಾರೆ ರೀ ಹೆಣ್ಮಕ್ಳು, ಯಾವಾಗ ದೊಡ್ಡವ್ರು ಆಗ್ತಾರೆ ಹೇಳಕ್ಕೆ ಬರೋಂಗಿಲ್ಲ, ಕೈಯೊಳಗೆ ಕೆಲಸ ಮಾಡಕ್ಕೆ ಒಂದು ಸ್ವಲ್ಪ. ಅವ್ರು ನಾವು ಹಚ್ಚಲಿಲ್ಲ ಅಂದರೂ ಮಾಡಕ್ಕೆ ಬರ್ತಾರೆ ರೀ ಅವ್ರು. ಬ್ಯಾಡ ಅಂತಂದ್ರೂ ನಾನು ಮಾಡ್ತೀನಿ ಹೋಗಮ್ಮ ನೀ ಅಂತಂದ್ರೂ ಮಾಡಕ್ಕೆ ಬರ್ತಾರೆ, ನಾನು ಮಾಡ್ತೀನಮ್ಮ ಅಂಥೇಳಿ. ಏನಿಲ್ಲ, ಹಚ್ಚೋದೆ ರೀ, ಮತ್ತೇನು ಮಾಡೋದಿನ್ನು. ಇಷ್ಟರ ಚಕ್ಲಿ ಹಾಕ್ಬೇಕು ನೋಡಿರಿ, ಚಂದ ಬೀಳಾಕತ್ತಿದ್ದು ಚಕ್ಲಿ ಅಂತೂ ನಮ್ಮವು ಅಂತೂ. ಈ ಥರನೂ ಸ್ಟೀಲಿಂದು ಸಿಗ್ತೈತಿ, ಆಮೇಲೆ ಹಿತ್ತಾಳಿ ಇರ್ತಾವಲ್ಲ ರೀ ಅಂಥವು ಸಿಗ್ತಾವೆ. ಮತ್ತು ಹಿಂಗೆ ಪ್ರೆಸ್ನು ಬರ್ತಾವೆ, ಪ್ರೆಸ್ ಚಕ್ಲಿ ಮಣಿನೂ ಬರ್ತಾವೆ. ಯಾವುದಾದ್ರೂ ಚಕ್ಲಿ ಮನೆ ಒಳಗೆ ಆರಾಮ್ಸೆ ಹಾಕೋಬೋದು ರೀ ನಾವು. ಚಲೋ ಬರ್ತೈತೆ ರೀ ಇದು, ಮಸ್ತ್ ಆಗ್ತಾವೆ ಚಕ್ಲಿ. ನಮ್ಮವಂತೂ ಮಸ್ತ್ ಬಂದಿದ್ದವು ರೀ ಚಕ್ಲಿ.
ಇಷ್ಟು ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೀನಿ. ವಿಡಿಯೋ ಲೈಕ್ ಆದ್ರೆ, ನಾನು ಚಕ್ಲಿ ಮಾಡೋದು ಮೆಥಡ್ ಲೈಕ್ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಓಕೆ ಫ್ರೆಂಡ್, ನಾನು ನೋಡಿರಿ ವಿಡಿಯೋ ಮುಗಿಸ್ಬೇಕಂತೇಳಿ ನಾನು ಅನ್ನಕತ್ತೀನಿ, ನನ್ನ ಮಗ ಏನು ಅನ್ನಕತ್ತಾನ ವಾಯ್ಸ್ ಓವರ್ ಕೊಡೋ ಮುಂದಾಗ, ಪೂರ್ತಿ ಮಾತಾಡಮ್ಮ, ಅದು ವಿಡಿಯೋ ಮುಗಿಯೋ ತನಕನೂ ಅರ್ಧಂಬರ್ಧ ಮಾತು ಮುಗಿಸಿ ಇಡಬೇಡ ನೀನು ಅಂತಂದ. ಅದಕ್ಕಾಗಿ ಮತ್ತೆ ನಾನು ನನ್ನ ವಾಯ್ಸ್ ಕಂಟಿನ್ಯೂ ಮಾಡಿದೆ. ಅವ ಹಿಂದಿಂದ ಏನೇನೋ ಅಂತಿರ್ತಾನೆ ರೀ, ಅದನ್ನೇನು ತಲೆ ಕೆಡಿಸ್ಕೋಬೇಡ್ರಿ ನೀವು, ಇಗ್ನೋರ್ ಮಾಡಿಬಿಡ್ರಿ. ಯಾಕಂದ್ರೆ ಅವ ಚಿಕ್ಕವನದನಲ್ಲ, ಅವನಿಗೆ ಬೇಡ ಅಂತಂದ್ರು ನಾ ಮಾಡ್ತೀನಿ ಅಂತಾನ. ನಾ ಬೇಡ ಅಂದಿದ್ದ ಮುದ್ದಮ್ ಮಾಡ್ತಾನೆ ರೀ ಅವ. ನಾನು ವಿಡಿಯೋ ಎಡಿಟ್ ಮಾಡ್ತಿರ್ತೀನಿ, ಹಿಂದಿಂದ ಬಂದು ಏನೇನೋ ಅಂತಿರ್ತಾನೆ. ನಾ ವಿಡಿಯೋ ಮಾಡ್ತಿರ್ತೀನಿ, ಹಿಂದಿಂದ ಕೀಟ್ಲೆ ಮಾಡ್ತಾನೆ. ಈ ಥರ ಹೊಂಬಣ್ಣ ಬರೋವರೆಗೂ ಕರಿಬೇಕ್ರಿ. ಕರಿದು ಫುಲ್ ಕರ್ಗಾಗೋ ತನಕ ಬಿಟ್ಟರೆ ಭಾಳ ಬಿರುಸಾಗ್ತಾವ್ರಿ ಇವು. ಕರ್ಗಾಗೋ ತನಕ ಬಿಡಬಾರ್ದ್ರಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರ್ತಾವಲ್ಲ, ಅಂದ್ರೆ ಈ ಥರ ಗುಳ್ಳೆಗಳು ಹಾಕಿದ ತಕ್ಷಣ ಗುಳ್ಳೆ ಬರೋಕೆ ಸ್ಟಾರ್ಟ್ ಆಗ್ತಾವಲ್ರಿ. ಅವು ಗುಳ್ಳೆಗಳ ನಿಂತ ಮೇಲೆ ತೆಗೆದು ಬಿಡ್ಬೇಕ್ರಿ ಎಣ್ಣೆಯಿಂದ. ಆರಿದ್ಮೇಲೆ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಕುರುಮ್ ಕುರುಮ್ ಆಗ್ತಾವ್ರಿ ಅವು. ನೋಡಿರಿ, ನೀವು ಮಾಡ್ಕೊಂಡು ತಿನ್ನಿರಿ ಮನೆಯೊಳಗೆ. ದಿಢೀರ್ ಚಕ್ಲಿ ಈಸಿ ಇರುತ್ತೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.